ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಥೇಳಿ ಕೇಳ್ಕೊಳ್ತಾ ಇದ್ದೇನೆ. ಈ ದಿನ ಕೂಡ ಒಂದು ವಿಡಿಯೋವನ್ನು, ಅತಿ ಉಪಯುಕ್ತವಾದಂತಹ ವಿಡಿಯೋವನ್ನು ನಿಮ್ಮ ಮುಂದೆ ತಂದಿದ್ದೇನೆ. ಜ್ಯೋತಿಷ್ಯ ಅನ್ನೋದು ಒಂದು ವಿಜ್ಞಾನ. ಬರೀ ವಿಜ್ಞಾನ ಅಷ್ಟೇ ವಿಜ್ಞಾನ ಅಲ್ಲ, ಇಲ್ಲಿ ಇದರಲ್ಲೂ ಕೂಡ ವಿಜ್ಞಾನದಲ್ಲಿ ಹೇಗೆ ರಿಸರ್ಚ್ ಮಾಡಲಿಕ್ಕೆ ಅವಕಾಶ ಇದೆಯೋ, ಜ್ಯೋತಿಷ್ಯದಲ್ಲೂ ಕೂಡ ರಿಸರ್ಚ್ ಮಾಡೋದಕ್ಕೆ ಸಾಕಷ್ಟು ಅವಕಾಶಗಳಿವೆ. ಈ ಹಿಂದಿನ ವಿಡಿಯೋಗಳಲ್ಲೂ ಕೂಡ ನಾನು ಇದನ್ನು ಪ್ರಸ್ತುತಪಡಿಸಿದ್ದೇನೆ. ಈಗಲೂ ಕೂಡ ಈ ದಿನ ಅಂಥದ್ದೇ ಒಂದು ರಿಸರ್ಚ್ ವಿಡಿಯೋವನ್ನು ನಿಮಗೆ ತಿಳಿಸ್ತಾ ಇದ್ದೇನೆ. ಜ್ಯೋತಿಷ್ಯದಲ್ಲೂ ಕೂಡ ಪ್ರಶ್ನಾಶಾಸ್ತ್ರದ ಮುಖಾಂತರ ಅನೇಕ ರೀತಿಯಿಂದ ಫಲಗಳನ್ನು ಕೇಳ್ಬೋದು, ನೋಡ್ಬೋದು. ಈ ದಿನ Rulling Planets ಮುಖಾಂತರ ಪ್ರಶ್ನಾಶಾಸ್ತ್ರವನ್ನು ಯಾವ ರೀತಿ ನೋಡ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೇನೆ. ಪ್ರಶ್ನಾಶಾಸ್ತ್ರ ಅಂದ ಕೂಡಲೇ ಯಾರೋ ಒಬ್ಬರು ಬಂದು ಕೇಳ್ತಾರೆ, ಆಗಿನ ತತ್ಕಾಲ ಕುಂಡಲಿಯನ್ನು ಹಾಕ್ಕೊಂಡು ಪ್ರಶ್ನೆಯನ್ನು ನೋಡುವಂಥದ್ದು ವಾಡಿಕೆ. ಯಾರೋ ಒಬ್ಬರು ನಿಮಗೆ ತುಂಬ ಪರಿಚಿತರಾಗಿರ್ತಾರೆ, ಅವರು ಫೋನ್ನಲ್ಲೇ ಒಂದು ವಿಚಾರವನ್ನು ಕೇಳ್ತಾರೆ. ಏನಪ್ಪ ಅಂತಂದರೆ, ಎರಡು ಜನ ಹುಡುಗಿಯರು ಜಾತಕ ತುಂಬ, ಅಥವಾ ಹುಡುಗ ಹುಡುಗಿ ಅಥವಾ ಹುಡುಗ, ಈ ಯಾರಾದರೂ ಎರಡು ಜನರದ್ದು ತುಂಬ ಒಳ್ಳೆಯ ಹೊಂದಾಣಿಕೆ ಇರುತ್ತೆ. ಹಾಗಾದರೆ ಆ ಹುಡುಗಿನ ಮದುವೆ ಆಗೋದು, ಈ ಹುಡುಗಿನ ಮದುವೆ ಆಗೋದು, ಒಂದು ಬೆಂಗಳೂರಿನಲ್ಲಿ ಹುಟ್ಟಿದೆ ಅಂತ ಇಟ್ಕೊಳ್ಳಿ, ಇನ್ನೊಂದು ಮೈಸೂರಿನ ಜಾತಕ ಅಂತ ಇಟ್ಕೊಳ್ಳಿ. ಇವೆರಡರಲ್ಲಿ ಯಾವುದನ್ನು ನಾನು ಆರಿಸ್ಕೋಬೇಕು ಅಂತ ಹೇಳಿ ಗೊಂದಲದಲ್ಲಿರ್ತಾರೆ. ಎರಡೂ ಕೂಡ ಒಳ್ಳೆಯ ಜಾತಕಗಳೇ, ಆದರೆ ಯಾವುದನ್ನು ಆರಿಸ್ಕೊಳ್ಳೋದು ಅನ್ನುವಂಥದ್ದು ಒಂದು ಪ್ರಶ್ನೆ ಆಗಿರುತ್ತೆ. ಅದೇ ಸಮಯದಲ್ಲಿ ಪರಿಚಿತರಾದಂಥವ್ರೊಬ್ಬರು ಮೊಬೈಲ್ನಲ್ಲಿ ಮೆಸೇಜ್ ಹಾಕ್ತಾರೆ, ನಾನೊಂದು ಮನೆ ಅಥವಾ ಸೈಟು ತಗೋಬೇಕು ಅಂತ ಇದ್ದೀನಿ, ಮೂರು ಕಡೆ ಜಾಗ ನೋಡಿದ್ದೀನಿ, ಒಂದು ಮಂಡ್ಯದಲ್ಲಿ, ಇನ್ನೊಂದು ಶಿವಮೊಗ್ಗದಲ್ಲಿ, ಇನ್ನೊಂದು ಮಂಗಳೂರಿನಲ್ಲಿ ನೋಡಿದ್ದೀನಿ. ಇದರಲ್ಲಿ ಯಾವ ಜಾಗ ಅಥವಾ ಮನೆ ಯಾವ ಊರಲ್ಲಿ ತಗೊಂಡ್ರೆ ಅನುಕೂಲ ಆಗುತ್ತೆ ಹೇಳಿ ಅಂತ ಕೇಳ್ತಾರೆ.
ಹೀಗೆ ಕೂತಿದ್ದಾಗ ಮತ್ತೆ ಯಾರೋ ಕೆಲವರು ಬರ್ತಾರೆ, ನಮ್ಮ ಮಗ ಅಥವಾ ಮಗಳು ಈ ಸಾರಿ ಪರೀಕ್ಷೆಯಲ್ಲಿ ಎಷ್ಟು ಮಾರ್ಕ್ಸ್ಗಳನ್ನು ತೆಗೆದುಕೋಬೋದು ಅಂತ ಕೇಳ್ತಾರೆ. ಅಂದರೆ ಐವತ್ತು ಪರ್ಸೆಂಟ್, ಐವತ್ತು ಪ್ಲಸ್ ತಗೊಳ್ಬೋದಾ, ಅರುವತ್ತು ಪ್ಲಸ್ ತಗೋಬೋದಾ, ಎಪ್ಪತ್ತು ಪ್ಲಸ್ ತಗೋಬೋದಾ, ಎಂಬತ್ತು ಪ್ಲಸ್ ತಗೋಬೋದಾ, ತೊಂಬತ್ತು ಪ್ಲಸ್ ತಗೋಬೋದಾ ಅಂತ ಕೇಳ್ತಾರೆ. ಈ ಮೂರು ಜನರಿಗೂ ಉತ್ತರ ಮಾಡೋ ಕೊಡೋದಕ್ಕೆ ಪ್ರತ್ಯೇಕ ಪ್ರತ್ಯೇಕವಾದ ಕುಂಡಲಿಗಳನ್ನು ಹಾಕಿ ಪ್ರಶ್ನಾಶಾಸ್ತ್ರದಿಂದ ನೋಡಬೇಕಾಗುತ್ತೆ. ಆದರೆ ರಿಸರ್ಚ್ ಮುಖಾಂತರ ಈ ಮೂರು ಪ್ರಶ್ನೆಗಳಿಗೂ ಉತ್ತರಗಳನ್ನು ಒಂದೇ ಕುಂಡಲಿ ಮುಖಾಂತರ ನೋಡ್ಬೋದಾಗಿದೆ. ಅದನ್ನು ಹೇಗೆ ಅಂಥೇಳಿ ನಾನೀಗ ಕುಂಡಲಿ ಒಂದು ಪ್ರಶ್ನಾ ತತ್ಕಾಲ ಪ್ರಶ್ನಾ ಕುಂಡಲಿ ಹಾಕಿ ತೋರಿಸ್ತೀನಿ. ಮೊದಲನೇ ಪ್ರಶ್ನೆಯಲ್ಲಿ ಎರಡು ಪ್ರಶ್ನೆಗಳನ್ನು ಕೇಳಿದ್ದಾರೆ ಅವರು. ಎರಡರಲ್ಲಿ ಯಾವುದು ಒಂದು ಆಗುತ್ತೆ ಅಂತ. ಎರಡನೆಯವರು ಮೂರು ಪ್ರಶ್ನೆಗಳನ್ನ ಹಾಕಿದ್ದಾರೆ, ಮೂರರಲ್ಲಿ ಯಾವುದು ಅನುಕೂಲ ಅಂತೇಳಿ. ಮೂರನೆಯವರು ಬಂದು ಐದು ಪ್ರಶ್ನೆಗಳನ್ನ ಹಾಕಿದ್ದಾರೆ, ಇದಿಷ್ಟರಲ್ಲಿ ಯಾವ ಉತ್ತರ ಸರಿ ಅಂಥೇಳಿ. ಹೀಗಿದ್ದಾಗ ಕೆ ಪಿ ಸಿಸ್ಟಮ್ ಮುಖ ಮುಖಾಂತರ ಅಂದರೆ ಕೃಷ್ಣಮೂರ್ತಿ ಪದ್ಧತಿ ಪ್ರಕಾರ ಒಂದರಿಂದ ಇನ್ನೂರ ನಲವತ್ತೊಂಬತ್ತರೊಳಗೆ ಒಂದು ಸಂಖ್ಯೆಯನ್ನು ನಿಮ್ಗೆ ಯಾರು ಸಿಗ್ತಾರೋ, ಯಾರು ಮೊದಲು ನಿಮಗೆ ಬಂದಿರ್ತಾರೋ ಅವ್ರ ಹತ್ರ ಒಂದರಿಂದ ಇನ್ನೂರ ನಲವತ್ತೊಂಬತ್ತರೊಳಗೆ ಒಂದು ಸಂಖ್ಯೆಯನ್ನು ಕೇಳೋದು. ಒಂದು ಸಂಖ್ಯೆಯನ್ನು ಕೇಳಿದಾಗ ಅವ್ರು ಯಾವುದೋ ಒಂದು ಸಂಖ್ಯೆ ಹೇಳ್ತಾರೆ ಅಂತ ಇಟ್ಕೊಳ್ಳಿ. ಇಲ್ಲಿ ಕೇವಲ ಒಂದರಿಂದ ಒಂದರಿಂದ ಇನ್ನೂರ ನಲವತ್ತೊಂಬತ್ತು ಈ ಸಂಖ್ಯೆಗಳ ಮಧ್ಯದಲ್ಲಿ ಯಾವುದು ಬೇಕಿದ್ದರೂ ಹೇಳ್ಬೋದು. ಇದು ಏನು ಸೂಚಿಸುತ್ತೆ ಅಂತಂದರೆ ಉಪನಕ್ಷತ್ರಾಧಿಪತಿ ಎರಡುನೂರ ನಲವತ್ತೊಂಬತ್ತು ಉಪನಕ್ಷತ್ರಾಧಿಪತಿಗಳಿದ್ದಾರೆ. ಆ ಉಪನಕ್ಷತ್ರಾಧಿಪತಿ ಮುಖಾಂತರ ಲಗ್ನವನ್ನು ಅದು ತೋರಿಸುತ್ತೆ. ಹೀಗೆ ತೋರಿಸಿದಾಗ ಒಂದು ಕುಂಡಲಿ ಬಂತು ಅಂತ ಇಟ್ಕೊಳ್ಳಿ. ಈ ರೀತಿ ಒಂದು ಕುಂಡಲಿ ಬಂತು. ಕೇಳಿದಂಥ ಸಮಯದಲ್ಲಿ ಮಕರ ಲಗ್ನ, ಎರಡರಲ್ಲಿ ಶನಿ, ಮೂರರಲ್ಲಿ ರಾಹು, ನಾಲ್ಕರಲ್ಲಿ ಚಂದ್ರ, ಐದರಲ್ಲಿ ಗುರು, ಆರರಲ್ಲಿ ಕುಜ, ಏಳು ಎಂಟರಲ್ಲಿ ಬುಧ, ಒಂಬತ್ತರಲ್ಲಿ ರವಿ ಕೇತು, ಹತ್ತರಲ್ಲಿ ಶುಕ್ರ. ಈ ರೀತಿಯಲ್ಲಿ ಕುಂಡಲಿ ಬಂತು. ಈಗ ನಾವು ಇದನ್ನು ಈ ಮೂರೂ ಪ್ರಶ್ನೆಗಳಿಗೂ ಉತ್ತರವನ್ನು ರೂಲಿಂಗ್ ಪ್ಲಾನೆಟ್ ಮುಖಾಂತರ ಕಂಡುಹಿಡಿಯಬೇಕಾಗಿದೆ. Ruling planets Rulling planet ಅಂತಂದರೆ ತತ್ಕಾಲದಲ್ಲಿ ಆಳುವಂತಹ ಗ್ರಹಗಳು. ತತ್ಕಾಲದಲ್ಲಿ ಆಳುವಂತಹ ಗ್ರಹಗಳನ್ನು ನಾವು ಹೇಗೆ ನೋಡಬೇಕು ಅಂತಂದರೆ, ಮೊದಲನೇದಾಗಿ ಒಂದು ಲಗ್ನ ರಾಶಿ, ಲಗ್ನ ರಾಶಿ ಅಧಿಪತಿ. ಎರಡನೇದಾಗಿ ಲಗ್ನ ನಕ್ಷತ್ರಾಧಿಪತಿ. ಮೂರನೇದಾಗಿ ಚಂದ್ರ ರಾಶ್ಯಾಧಿಪತಿ. ನಾಲ್ಕನೇದಾಗಿ ಚಂದ್ರ ನಕ್ಷತ್ರಾಧಿಪತಿ. ಐದನೇದಾಗಿ ದಿನದ ಅಧಿಪತಿ. ಹೀಗೆ ಐದು ಗ್ರಹಗಳು ನಮಗೆ ಸಿಗುತ್ತವೆ. ಈ ಐದು ಗ್ರಹಗಳೇ ರೂಲಿಂಗ್ ಪ್ಲಾನೆಟ್, ನಮ್ಮನ್ನು ಆ ದಿನದ ಆಳ್ವಿಕೆಯ ಗ್ರಹಗಳು. ಹಾಗಾದ್ರೆ ಈಗ ಈ ಕುಂಡಲಿಯಲ್ಲಿ ಲಗ್ನ ರಾಶ್ಯಾಧಿಪತಿ ಯಾರು ನೋಡೋಣ. ಲಗ್ನ ಇರುವಂಥದ್ದು ಮಕರ, ಮಕರದ ಅಧಿಪತಿ ಶನಿ. ಒಂದು ಗ್ರಹ ಸಿಕ್ತು ನಮಗೆ. ಲಗ್ನ ನಕ್ಷತ್ರಾಧಿಪತಿ, ಲಗ್ನ ಯಾವ ನಕ್ಷತ್ರದಲ್ಲಿದೆ? ಶ್ರವಣ ನಕ್ಷತ್ರದಲ್ಲಿದೆ. ಶ್ರವಣ ನಕ್ಷತ್ರ, ನಕ್ಷತ್ರಾಧಿಪತಿ ಚಂದ್ರ. ಶ್ರವಣ ನಕ್ಷತ್ರದ ಅಧಿಪತಿ ಚಂದ್ರ. ಚಂದ್ರನ ರಾಶ್ಯಾಧಿಪತಿ, ಚಂದ್ರ ಇರುವಂಥದ್ದು ಮೇಷದಲ್ಲಿ, ಮೇಷ. ಮೇಷದ ಅಧಿಪತಿ ಕುಜ. ಅನಂತರ ಚಂದ್ರ ನಕ್ಷತ್ರಾಧಿಪತಿ, ಚಂದ್ರ ಭರಣಿ ನಕ್ಷತ್ರದಲ್ಲಿದ್ದಾನೆ. ಭರಣಿ ನಕ್ಷತ್ರದ ಅಧಿಪತಿ ಶುಕ್ರ. ಕೊನೆಯದಾಗಿ ದಿನದ ಅಧಿಪತಿ. ಈ ದಿನ ಭಾನುವಾರ, ಭಾನುವಾರದ ಅಧಿಪತಿ ರವಿ. ಈಗ ನಮಗೆ ಐದು ಗ್ರಹಗಳು ಸಿಕ್ಕು. ಈ ಐದು ಗ್ರಹಗಳ ಮುಖಾಂತರ ಈ ಪ್ರಶ್ನೆಗೆ ನಾವು ಉತ್ತರಗಳನ್ನು ಕಂಡುಹಿಡ್ಕೋಬೇಕು. ಯಾವ ರೀತಿ ಅಂಥೇಳಿ ಈಗ ಅದನ್ನು ನಿಧಾನವಾಗಿ ಯೋಚನೆ ಮಾಡಿ ನೋಡಿ, ನಾನು ಯಾವ ರೀತಿ ತೆಗಿತಾ ಇದ್ದೀನಿ ಅಂತೇಳಿ. ಈಗ ಮೊದಲನೇದಾಗಿ ಶನಿಯನ್ನು ತೆಗೆದುಕೊಳ್ಳೋಣ. Shani is equal to Shani Shani ಇರುವಂಥದ್ದು ಎರಡನೇ ಮನೆ, ಲಗ್ನದಿಂದ ಎರಡನೇ ಮನೆ, ಎರಡನೇ ಮನೆ. ಶನಿಯ ನಿಜವಾದ ಮನೆಗಳು ಯಾವುವು? ಒಂಬತ್ತು ಮತ್ತು ಹತ್ತು. ಇದಕ್ಕೆ ಪ್ಲಸ್ ಅಂತ ಮಾಡಿ, ಪ್ಲಸ್ ಒಂಬತ್ತು ಪ್ಲಸ್ ಹತ್ತು. ಇಷ್ಟಾದ ಮೇಲೆ ಈಗ ನಕ್ಷತ್ರಾಧಿಪತಿಯನ್ನು ನೋಡೋಣ. ಚಂದ್ರ ನಕ್ಷತ್ರಾಧಿಪತಿ. ಚಂದ್ರ ಲಗ್ನದಿಂದ ನಾಲ್ಕರಲ್ಲಿದ್ದಾನೆ. ಚಂದ್ರ ಲಗ್ನದಿಂದ ನಾಲ್ಕನೇ ಮನೆಯಲ್ಲಿದ್ದಾನೆ. ಚಂದ್ರನ ನಿಜವಾದ ಮನೆ ಮತ್ತೆ ನಾಲ್ಕು, ಕಟಕ ರಾಶಿಯ ಅಧಿಪತಿ, ಹಾಗಾಗಿ ಮತ್ತೆ ನಾಲ್ಕು. ಆನಂತರ ಕುಜನನ್ನು ತಡ್ಕೊಳ್ಳೋಣ. ರಾಶ್ಯಾಧಿಪತಿ ಕುಜ, ಚಂದ್ರನ ರಾಶ್ಯಾಧಿಪತಿ ಕುಜ ಲಗ್ನದಿಂದ ಆರನೇ ಮನೆಯಲ್ಲಿದ್ದಾನೆ. ಆರನೇ ಮನೆಯಲ್ಲಿದ್ದಾನೆ ಕುಜ. ಕುಜನ ನಿಜವಾದ ಮನೆಗಳು ಯಾವುದು? ಒಂದು ಮತ್ತು ಎಂಟು. ಪ್ಲಸ್ ಒಂದು ಪ್ಲಸ್ ಎಂಟು. ನಂತರ ಚಂದ್ರನ ನಕ್ಷತ್ರಾಧಿಪತಿ ಶುಕ್ರ, ಭರಣಿ ನಕ್ಷತ್ರ ಆಗಿದ್ದರಿಂದ ಶುಕ್ರ. ಶುಕ್ರ ಲಗ್ನದಿಂದ ಹತ್ತರಲ್ಲಿದ್ದಾನೆ. ಹತ್ತು ಪ್ಲಸ್ ಶುಕ್ರನ ನಿಜವಾದ ಮನೆಗಳು ಯಾವುದು? ಎರಡು ಮತ್ತು ಏಳು. ಎರಡು ಪ್ಲಸ್ ಏಳು ಶುಕ್ರನದ್ದಾಯಿತು. ಇನ್ನು ಕೊನೆಯದಾಗಿ ರವಿ ಬರ್ತಾನೆ. ರವಿ ಇರುವಂಥದ್ದು ಒಂಬತ್ತನೇ ಮನೆಯಲ್ಲಿ, ಒಂಬತ್ತು. ಅವನ ನಿಜವಾದ ಮನೆ ಒಂದು ಎರಡು ಮೂರು ನಾಲ್ಕು ಐದು, ಸಿಂಹ ಐದನೇ ಮನೆ. ಇಷ್ಟು ನಮಗೆ ಅಂಕೆಗಳು ಸಿಕ್ಕು. ಇದನ್ನು ನಾವು ಇವಾಗ ಕೂಡಬೇಕು. Is equal to ಹತ್ತು ಒಂಬತ್ತು ಹತ್ತೊಂಬತ್ತು, ಹತ್ತೊಂಬತ್ತು ಎರಡು ಇಪ್ಪತ್ತೊಂದು, ಇಪ್ಪತ್ತೊಂದು ಬಂತು. ಇದು ಹಾಗೆ ಇದನ್ನು ಕೂಡಬೇಕು. ನಾಲ್ಕು ಪ್ಲಸ್ ನಾಲ್ಕು ಎಂಟು. ಕುಜನನ್ನು ಕೂಡ ಕೂಡೋಣ. ಎಂಟು ಒಂದು ಒಂಬತ್ತು, ಹತ್ತು ಐದು ಹದಿನೈದು, ಈಗ ಶುಕ್ರನದ್ದು ಕೊಡೋಣ. ಏಳು ಎರಡು ಒಂಬತ್ತು, ಹತ್ತು ಹತ್ತೊಂಬತ್ತು. ಈಗ ರವಿಯದ್ದು ಕೊಡೋಣ. ಒಂಬತ್ತು ಐದು ಹದಿನಾಲ್ಕು. ನಮಗೆ ಇಷ್ಟು ಸಂಖ್ಯೆಗಳು ಸಿಕ್ಕು. ಇದನ್ನು ನಾವು ಈಗ ಕೂಡಿಬಿಡೋಣ. ಮತ್ತೆ ಕೂಡೋಣ. ಎಂಟು ಒಂದು ಒಂಬತ್ತು, ಒಂಬತ್ತು ಹತ್ತು ಹದಿನಾಲ್ಕು, ಹದಿನಾಲ್ಕು ಆರು ಇಪ್ಪತ್ತು, ಇಪ್ಪತ್ತ್ಮೂರು ನಾಲ್ಕು ಇಪ್ಪತ್ತೇಳು, ಎರಡು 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 ನಾಲ್ಕು, ನಾಲ್ಕು ಒಂದು ಐದು, ಐದು ಒಂದು ಆರು, ಆರು ಒಂದು ಏಳು. ನಮಗೆ ಸಿಕ್ಕಂಥ ಉತ್ತರ ಎಪ್ಪತ್ತೇಳು ಆಗುತ್ತೆ. ಈ ಎಪ್ಪತ್ತೇಳನ್ನು ಇವಾಗ ನಾವು ಮಾಡುವಂಥದ್ದು ಏನು ಅಂತಂದರೆ, ಮೊದಲನೆಯ ಪ್ರಶ್ನೆಗೆ ತೆರಳೋಣ. ವಧು ಅಥವಾ ವರ ಯಾವುದನ್ನು ಮಾಡ್ಕೋಬಹುದು ಅಂತೇಳಿ, ವಿವಾಹಕ್ಕೆ ಯಾವುದನ್ನು ಒಪ್ಕೋಬಹುದು ಅಂತ ಎರಡು ಪ್ರಶ್ನೆ ಕೇಳಿದ್ದಾರೆ ಅವರು, ಎರಡು ರೀತಿಯಲ್ಲಿ. ಈ ಎಪ್ಪತ್ತೇಳನ್ನು ಎರಡರಿಂದ ಭಾಗಿಸಿ. ಕೇಳಿರೋ ಪ್ರಶ್ನೆ ಎರಡು, ಎರಡರಿಂದ ಭಾಗಿಸಿದಾಗ ಎರಡು ಮೂರಲೇ ಆರು, ಒಂದು ಉಳಿತು ಹದಿನೇಳು, ಎರಡು ಎಂಟಲೇ ಹದಿನಾರು, ಉಳಿದದ್ದು ಒಂದು, ಶೇಷ ಒಂದು ಅಂತಂದರೆ ಒಂದು ಬೆಂಗಳೂರಿನ ಹುಡುಗ ಅಥವಾ ಹುಡುಗಿಯನ್ನು ನೀವು ಆರಿಸ್ಕೋಬಹುದು ಅಂತೇಳಿ ಇದನ್ನು ಹೇಳ್ಬೋದು. ಈಗ ಎರಡನೇ ಪ್ರಶ್ನೆಗೆ ಬರೋಣ. ಇಲ್ಲಿ ಮೂರು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಮಂಡ್ಯ, ಶಿವಮೊಗ್ಗ, ಮಂಗಳೂರು ಯಾವುದನ್ನು ತೆಗೆದುಕೋಬೇಕು ಅಂಥೇಳಿ. ಆಗ ಮತ್ತೆ ಎಪ್ಪತ್ತೇಳನ್ನು ಮೂರರಿಂದ ಭಾಗಿಸಿ. ಮೂರೆರಡಲೇ ಆರು, ಒಂದು, ಏಳು ಇಳಿಸ್ಕೊಂಡ್ವಿ, ಮೂರೈದು ಹದಿನೈದು, ಏಳರಾಗ ಐದು ಹೋದರೆ ಎರಡು, ಶೇಷ ಎರಡು ಬಂತು. ಹಾಗಾಗಿ ಶಿವಮೊಗ್ಗದ ಸೈಟನ್ನು ಅಥವಾ ಮನೆಯನ್ನು ನೀವು ಕೊಂಡ್ಕೋಬಹುದು ಅಂತೇಳಿ ಇವರಿಗೆ ಉತ್ತರವನ್ನು ಕೊಟ್ಟಂಗಾಯಿತು. ಈಗ ಮೂರನೇ ಪ್ರಶ್ನೆಗೆ ಹೋಗೋಣ. ಮೂರನೇ ಪ್ರಶ್ನೆಯಲ್ಲಿ ಐದು ಐದು ಕಾಂಟೆಂಟ್ಸ್ಗಳು ಬಂದಿದ್ದಾವೆ. ಇದರಲ್ಲಿ ಎಷ್ಟು ಅಂಕಗಳನ್ನು ಪರೀಕ್ಷೆಯಲ್ಲಿ ನನ್ನ ಮಗ ಅಥವಾ ಮಗಳು ತೆಗಿಬಹುದು ಅಂತ ಹೇಳಿ, ಅದನ್ನು ಕೂಡ ಇದೇ ಎಪ್ಪತ್ತೇಳಕ್ಕೆ ಐದರಿಂದಲೇ ಭಾಗಿಸಿ. ಐದು ಒಂದಲೇ ಐದು, ಎರಡು ಉಳಿತು, ಏಳು ಇಳಿಸ್ಕೊಂಡ್ವಿ, ಐದು ಐದಲೇ ಇಪ್ಪತ್ತೈದು, ಉಳಿದದ್ದು ಶೇಷ ಎರಡು. ಈ ಎರಡು ಅಂತಂದರೆ ಅರವತ್ತು ಪ್ಲಸ್ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟು ತೆಗಿಬೋದು. ಈ ರೀತಿಯಲ್ಲಿ ರೂಲಿಂಗ್ ಪ್ಲಾನೆಟನ್ನು ಇಟ್ಟುಕೊಂಡು ನಾವು ಪ್ರಶ್ನಾಶಾಸ್ತ್ರವನ್ನು ಹಾಕಿ ಮೂರು ಜನರಿಗೂ ಒಂದೇ ಪ್ರಶ್ನಾ ಕುಂಡಲಿಯಿಂದ ಉತ್ತರಗಳನ್ನು ಅವರಿಗೆ ನೀಡಬಹುದು. ನೆನಪಿಡಿ, ಅಕಸ್ಮಾತ್ ರಾಹು ಕೇತುಗಳು ರಾಹು ಕೇತುಗಳು ಏನಾದರೂ ರೂಲಿಂಗ್ ಪ್ಲಾನೆಟ್ ಒಳಗೆ ಬಂದಲ್ಲಿ ಅವುಗಳ ಮನೆಯಲ್ಲಿ ಕೂತಿದ್ದರೆ ಅವುಗಳನ್ನು ನೀವು ಸೇರಿಸ್ಕೋಬೇಕಾಗತ್ತೆ, ಇಲ್ಲದೆ ಹೋದಲ್ಲಿ ಇಲ್ಲ. ಈಗ ಈ ರೀತಿ ಆನ್ಸರ್ ಬಂತು ಅಂತ ಗೊತ್ತಾಗುತ್ತೆ ನಿಮಗೆ, ನಂಬರ್ ಬಂದ ಕೂಡಲೇ ಇಂಥದ್ದೇ ಆನ್ಸರ್ ಅಂತೇಳಿ. ಅಕಸ್ಮಾತ್ ಜೀರೋ ಬಂತು ಅಂತ ಇಟ್ಕೊಳ್ಳಿ, ಸೊನ್ನೆ ಬಂತು ಆನ್ಸರ್. ಸೊನ್ನೆ ಬಂದಾಗ ಏನು ಮಾಡಬೇಕು, ಏನಾಗುತ್ತೆ, ಕೊನೆಯದು ಕೊನೆಯದೇನಿದೆ ಅದು ಸಕ್ಸಸ್ ಆಗುತ್ತೆ. ಅಂದರೆ ತೊಂಬತ್ತು ಪರ್ಸೆಂಟ್, ತೊಂಬತ್ತಕ್ಕಿಂತ ಮೇಲ್ ಭಾಗದಲ್ಲಿ ಅವರು ಅಂಕಗಳನ್ನು ಸಂಪಾದಿಸ್ಬೋದು ಅಂಥೇಳಿ ನಾವು ಉತ್ತರಗಳನ್ನು ಹೇಳ್ಬೋದು. ನೆನಪಿಡೀಗ, ರೂಲಿಂಗ್ ಪ್ಲಾನೆಟ್ ಅಂದರೆ ಲಗ್ನ ರಾಶಿ ಅಧಿಪತಿ, ಎರಡನೇದು ಲಗ್ನ ನಕ್ಷತ್ರಾಧಿಪತಿ, ಮೂರನೇದು ಚಂದ್ರ ರಾಶ್ಯಾಧಿಪತಿ, ನಾಲ್ಕನೇದು ಚಂದ್ರ ನಕ್ಷತ್ರಾಧಿಪತಿ, ಐದನೇದು ದಿನದ ಅಧಿಪತಿ. ಈ ರೀತಿಯಲ್ಲಿ ಅಧಿಪತಿಗಳನ್ನು ತೆಗೆದುಕೊಂಡು ಅವುಗಳ ಇರುವ ಜಾಗ ಮತ್ತು ಅವುಗಳ ಸ್ವಭಾವತಃ ಜಾಗ, ಅವುಗಳ ಸಂಖ್ಯೆಗಳನ್ನು ಬರೆದು ಅದನ್ನು ಕೂಡಿ ನಂತರ ಅದನ್ನು ಕೇಳಿದಂಥ ಎಷ್ಟು ಪ್ರಶ್ನೆ ಇದೆ ಆ ಪ್ರಶ್ನೆಗಳಿಂದ ಭಾಗಿಸಿದಾಗ ಬರುವಂಥ ಶೇಷವೇ ಅದ ಈ ಪ್ರಶ್ನೆಗಳಿಗೆ ಉತ್ತರ ಅಂತ ಅನ್ನಿಸ್ಕೊಳ್ಳುತ್ತೆ. ಈ ರೀತಿಯಲ್ಲಿ ರೂಲಿಂಗ್ ಪ್ಲಾನೆಟ್ ಮುಖಾಂತರ ಪ್ರಶ್ನೆಯನ್ನು ಪ್ರಶ್ನೆಗೆ ಉತ್ತರಗಳನ್ನು ಕಂಡುಕೊಳ್ಬೋದು ಅಂಥೇಳಿ ನಾನು ನಿಮಗೆ ಈ ದಿನ ತಿಳಿಸ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.